ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನೀವೇನಾದರೂ ನನ್ನ ಚಾನಲಿಗೆ ಹೊಸಬ್ರಾಗಿದ್ದರೆ, ನಿಮಗೇನಾದರೂ ಟ್ರಾವೆಲಿಂಗಲ್ಲಿ ಇಂಟ್ರೆಸ್ಟ್ ಇದ್ದು, ಎಲ್ಲಿಗೆ ಟ್ರಾವೆಲ್ ಮಾಡಬೇಕು, ಯಾವ ಪ್ಲೇಸಿಗೆ ಟ್ರಾವೆಲ್ ಮಾಡಬೇಕು, ಯಾಕೆ ಆ ಪ್ಲೇಸ್ ಅಷ್ಟು ಸ್ಪೆಷಲ್ ಆ್ಯಂಡ್ ಹೇಗೆ ಬಜೆಟ್ ಫ್ರೆಂಡ್ಲಿಯಾಗಿ ಟ್ರಾವೆಲ್ ಮಾಡಬೇಕು ಅಂತ ಗೊತ್ತಾಗಬೇಕಾದ್ರೆ please do subscribe to my channel, because ನನ್ನ ಚಾನಲಲ್ಲಿ ಇದ್ರ ಎಲ್ಲದ್ರ ಬಗ್ಗೆನೂ ನಿಮಗೆ ಇನ್ಫಾರ್ಮೇಷನ್ ಸಿಗತ್ತೆ. ಇನ್ನು ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ತೋರ್ಸೋಕೆ ಹೊರಟಿರುವಂತಹ ಜಾಗ ಬೆಂಗಳೂರಿನ ಒಂದು ವಿಶೇಷವಾದ ದೇವಸ್ಥಾನ, ಬೆಂಗಳೂರಿನ ಸುಪ್ರಸಿದ್ಧವಾದ ದೇವಸ್ಥಾನ ಅಂತಲೇ ಹೇಳ್ಬೋದು. ನಿಂಬೆಹಣ್ಣಿನ ಆರತಿಗೆ ಒಂದು ವಿಶೇಷತೆಯನ್ನು ತಂದು ಕೊಟ್ಟಂತಹ ದೇವಸ್ಥಾನ ಅದು. ಅದೇ ನಮ್ಮ ಬನಶಂಕರಿಯ ಬನಶಂಕರಮ್ಮ ದೇವಸ್ಥಾನದ ಬಗ್ಗೆ. ಈ ದೇವಸ್ಥಾನಕ್ಕೆ ಹೆಂಗೆ ಹೋಗೋದು ಅಂತ ಹೇಳ್ತೀನಿ, ಬಟ್ ಅದಕ್ಕಿಂತ ಮುಂಚೆ ಯಾಕೆ ಈ ದೇವಸ್ಥಾನ ಅಷ್ಟು ಸ್ಪೆಷಲ್, ಈ ದೇವಸ್ಥಾನದ ಹಿನ್ನೆಲೆ ಬಗ್ಗೆ ಹೇಳ್ತೀನಿ. ಆ್ಯಂಡ್ ಈ ದೇವಸ್ಥಾನ ನನಗೆ ತುಂಬ ತುಂಬ ಸ್ಪೆಷಲ್, because ಈ ದೇವಸ್ಥಾನಕ್ಕೆ ನಾನು ಪ್ರತಿ ಶುಕ್ರವಾರ ಹೋಗ್ತೀನಿ. ಸೊ ಈ ದೇವಸ್ಥಾನದ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಡ್ತೀನಿ, ವಿಡಿಯೋ ಪೂರ್ತಿ ನೋಡಿ. ಈ ದೇವಸ್ಥಾನ ಸುಮಾರು 110 ವರ್ಷಗಳ ಹಿಂದೆ ಸ್ಥಾಪಿಸಲಾಗಿತ್ತು ಮತ್ತು 20ನೆಯ ಶತಮಾನದ ದೇವಸ್ಥಾನ ಇದು. ಈ ದೇವಿಯು ಬಾದಾಮಿಯಿಂದ ಬಂದಿದ್ದು, ಸೊ ಮೂಲ ಕ್ಷೇತ್ರ ಬಾದಾಮಿ ಇದರದು. ಇನ್ನು ಈ ದೇವಸ್ಥಾನದ ಹಿನ್ನೆಲೆಯನ್ನು ನೋಡೋದಾದರೆ, ಹೇಗೆ ಬಾದಾಮಿಯ ಬನಶಂಕರಮ್ಮ ಬೆಂಗಳೂರಿನ ಬನಶಂಕರಿಯಲ್ಲಿ ಬಂದು ನೆಲೆಸಿದ್ದು ಅಂತ ನೋಡೋದಾದರೆ, ಬಸಪ್ಪ ಶೆಟ್ಟಿ ಎಂಬವರು ಪ್ರತಿ ವರ್ಷ ಎತ್ತಿನ ಬಂಡಿ ಕಟ್ಕೊಂಡು ಬಾದಾಮಿಯ ಬನಶಂಕರಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದು ಮಾಡ್ತಾ ಇದ್ರಂತೆ. ಆದರೆ ಒಂದು ವರ್ಷ ಅವರಿಗೆ ಹುಷಾರಿರೋದಿಲ್ಲ. ಆಗ ದೇವಿಯು ಅವರ ಕನಸಲ್ಲಿ ಕಾಣಿಸ್ಕೊಂಡು ದೇವಿ ವಿಗ್ರಹವನ್ನು ತಂದು ಪ್ರತಿಷ್ಠಾಪಿಸುವಂತೆ ಆದೇಶಿಸುತ್ತೆ. ಅದೇ ರೀತಿ ಬಾದಾಮಿಯ ಅರ್ಚಕರಿಗೂ ಪ್ರೇರಣೆ ಆಗಿತ್ತಂತೆ. ಬೆಂಗಳೂರಿನಿಂದ ನನ್ನ ಭಕ್ತರು ಬರುತ್ತಾರೆ, ಅವರಿಗೆ ನನ್ನ ಮೂರ್ತಿಯನ್ನು ಕೊಟ್ಟು ಕಳಿಸು ಎಂದು ದೇವಿಯ ಆದೇಶವಾಗಿರುತ್ತೆ. ಅದರಂತೆ ಬಸಪ್ಪ ಶೆಟ್ಟಿಯವರು ವಿಗ್ರಹವನ್ನು ತಂದು ಇಲ್ಲಿ ಸ್ಥಾಪಿಸಲಾಗಿದೆ. 1915ರಲ್ಲಿ, ಅಂದರೆ 1915ರಲ್ಲಿ ತಾಯಿಯನ್ನು ಪ್ರತಿಷ್ಠಾಪಿಸಲಾಗಿತ್ತು ಅಂತ ಹೇಳ್ತಾರೆ. ನಾವೇನಾದರೂ ಬನಶಂಕರಮ್ಮ ನೋಡಬೇಕು ಅಂದರೆ ಬಾದಾಮಿಗೆ ಹೋಗಿ ನೋಡಬೇಕು ಅಂತಿಲ್ಲ, ನಮ್ಮ ಬನಶಂಕರಿಯಲ್ಲಿರುವ ಬನಶಂಕರಮ್ಮನನ್ನೇ ನೋಡಿ ನಾವು ಸ್ಮರಿಸ್ಬೋದು ಅಂತ ಹೇಳ್ಬೋದು.
ಪ್ರತಿ ಶುಕ್ರವಾರ ಮಂಗಳವಾರ ಎಷ್ಟು ಜನ ಇರ್ತಾರೆ ಈ ದೇವಸ್ಥಾನದಲ್ಲಿ ಅಂದರೆ, ಪ್ರತಿದಿನ ರಾಹುಕಾಲದಲ್ಲಿ ಅಷ್ಟೇ ಜನ ಇರ್ತಾರೆ. ಅಷ್ಟು ಜನ ಈ ದೇವಿಯನ್ನು ಆರಾಧಿಸ್ತಾ ಇದ್ದಾರೆ. ಅಷ್ಟು ಜನಕ್ಕೆ ಈ ದೇವಿ ಶಕ್ತಿಯನ್ನು ಕೊಟ್ಟಿದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ರಾಜ್ಯದ ಮೂಲೆ ಮೂಲೆಗಳಿಂದ ಈ ದೇವಿಯನ್ನು ನೋಡೋದಕ್ಕೆ ಅಂತಲೇ ಜನ ಬರ್ತಾರೆ. ನಿಂಬೆಹಣ್ಣು ದೀಪ ಹಚ್ಚಕ್ಕಂತಾನೆ ಇಲ್ಲಿಗೆ ಜನ ಬರ್ತಾರೆ. ಆ್ಯಂಡ್ ಇಲ್ಲಿರೋ ಅರ್ಚಕರಿಗಂತೂ ಹ್ಯಾಟ್ಸ್ ಆಫ್. ಪ್ರತಿದಿನ ದೇವಿಗೆ ವಿಶೇಷವಾದಂತಹ ಅಲಂಕಾರ ನಡೆಯುತ್ತೆ. ಅದು ವಿಶೇಷವಾದ ದಿನಗಳಲ್ಲಂತೂ, ಈ ನವರಾತ್ರಿ ಆಗಿರ್ಬೋದು, ಬೇರೆ ವಿಶೇಷವಾದ ದಿನಗಳಂತೂ ದೇವಿಯನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟೂ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ಪ್ರತಿ ಶುಕ್ರವಾರ ಆಗಿರ್ಬೋದು, ನವರಾತ್ರಿಗಳ ದಿನ ಆಗಿರ್ಬೋದು, ಆಷಾಢ ಮಾಸದಲ್ಲಾಗಿರ್ಬೋದು, ದೇವಸ್ಥಾನದ ಆವರಣ ಜಾತ್ರೆ ರೀತಿಯೇ ಇರುತ್ತೆ, ಲೈಟಿಂಗ್ಸ್ ಇರುತ್ತೆ. ಆ್ಯಂಡ್ ದೇವಸ್ಥಾನದಲ್ಲೂ ಅಷ್ಟೇ ಜನ ಇರ್ತಾರೆ. ಆ್ಯಂಡ್ ಈ ದೇವಸ್ಥಾನದಲ್ಲಿ ನೀವು ಶಾಕಂಬರಿ ದೇವಿಯನ್ನು ಕೂಡ ನೋಡ್ಬೋದು, ಆಂಜನೇಯ ಸ್ವಾಮಿಯನ್ನು ನೋಡ್ಬೋದು, ನವಗ್ರಹವನ್ನು ನೋಡ್ಬೋದು. ವಿಶೇಷ ದಿನಗಳಲ್ಲಿ ಈ ದೇವರುಗಳಿಗೂ ಕೂಡ ಅಷ್ಟೇ ವಿಶೇಷವಾದ ಅಲಂಕಾರ ಇರತ್ತೆ. ನೋಡೋದಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು, ಅಷ್ಟೂ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಎಲ್ಲ ದೇವ್ರುಗಳಿಗೆ. ಇನ್ನು ಈ ದೇವಸ್ಥಾನದ ವಿಶೇಷತೆ ಅಂದರೆ ನಿಂಬೆಹಣ್ಣಿನ ಆರತಿ. ರಾಹುಕಾಲದಲ್ಲಿ ನಿಂಬೆಹಣ್ಣಿನ ಆರತಿ ಮಾಡುವುದು ಪ್ರಪ್ರಥಮವಾಗಿ ಪ್ರಾರಂಭವಾಗಿದ್ದು ಈ ದೇವಸ್ಥಾನದಲ್ಲೇ. ಯಾವುದೇ ಕಷ್ಟ ಇದ್ದರೂ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ ನಿಂಬೆಹಣ್ಣು ಆರತಿ ಮಾಡೋದ್ರಿಂದ. ರಾಹುಕಾಲದಲ್ಲಿ ಸುಮಾರು ಜನ ನಿಂಬೆಹಣ್ಣು ಆರತಿ ಮಾಡ್ತಾರೆ. ಬೇರೆ ಟೈಮಲ್ಲೂ ಕೂಡ ಮಾಡ್ಬೋದು, ಬಟ್ ರಾಹು ಕಾಲದಲ್ಲಿ ಮಾಡಿದ್ರೆ ಜಾಸ್ತಿ ಫಲ ಸಿಗುತ್ತೆ ಅನ್ನೋದೊಂದು ನಂಬಿಕೆ. ಆ್ಯಂಡ್ ನಾನು ಪ್ರತಿ ಶುಕ್ರವಾರ ಬೆಳಗಿನ ಜಾವನೇ ಹೋಗಿ ನಿಂಬೆಹಣ್ಣು ಆರತಿ ಮಾಡ್ತೀನಿ. Because ನಂಗೆ ರಾಹು ಕಾಲದಲ್ಲಿ ಹೋಗಿ ಮಾಡೋದಕ್ಕೆ ಟೈಮ್ ಇರಲ್ಲ ಅಂತ ಹೇಳಿಬಿಟ್ಟು ಬೆಳಗಿನ ಜಾವ 5:30 6 ಗಂಟೆ ಟೈಮಲ್ಲಿ ಹೋಗ್ತೀನಿ ನಾನು. ಆಗ ಜನ ಕೂಡ ಸ್ವಲ್ಪ ಕಮ್ಮಿ ಇರ್ತಾರೆ. ಆ್ಯಂಡ್ ನಾನೊಂದು ವ್ರತ ರೀತಿ ಮಾಡ್ತೀನಿ, ಅಂದರೆ 9 ವಾರಗಳು ಕಂಪ್ಲೀಟಾಗಿ 9 ನಿಂಬೆಹಣ್ಣುಗಳನ್ನು ಹಚ್ಚೋ ಥರ ನಾನೇ ಅಲ್ಲಿ ಹೋಗಿ ಸ್ವತಃ ರೆಡಿ ಮಾಡ್ಕೋತೀನಿ. ಇಲ್ಲ ಅಂದರೆ ನಿಮಗೆ ಅಲ್ಲಿ ಹೊರಗಡೆ ರೆಡಿ ಆಗಿರುವಂತಹ ಪ್ಲೇಟ್ಸ್ ಕೂಡ ಸಿಗತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡಿ ನಿಂಬೆಹಣ್ಣನ್ನ ಹಚ್ಬೋದು. ಬಟ್ ನಾನೇ ಹೋಗಿ ಅಲ್ಲಿ ರೆಡಿ ಮಾಡ್ಕೊತೀನಿ. ಅದೊಂಥರ ಹೋಲ್ ಡೇ ನನಗೆ ಪಾಸಿಟಿವಿಟಿ ಇರುತ್ತೆ, ಪಾಸಿಟಿವ್ ಫೀಲಿಂಗ್ ಇರುತ್ತೆ ನಂಗೆ ಹೋಗಿ ನಿಂಬೆಹಣ್ಣು ದೀಪ ಹಚ್ಚೋದ್ರಿಂದ. ಕೆಲವೊಬ್ಬರು 9 ನಿಂಬೆಹಣ್ಣಿನ ದೀಪನ ಹಚ್ತಾರೆ, ಕೆಲವೊಬ್ಬರು 5 ಹಚ್ತಾರೆ, ಹಾಗೆ ಕೆಲವೊಬ್ಬರು ಬೆಲ್ಲದಲ್ಲಿ ಮಾಡಿರುವಂತಹ ದೀಪನ ಹಚ್ತಾರೆ. ಸೊ ಅದು ನಿಮಗೆ ಬಿಟ್ಟಿದ್ದು, ನಿಮಗೆ ಯಾವುದು ಸೂಕ್ತ ಅನಿಸುತ್ತೆ, ನೀವು ಯಾವ್ದು ಮಾಡ್ಕೊಂಬಂದಿರ್ತೀರ ಮುಂಚೆಯಿಂದನೂ ನೀವು ಅದನ್ನು ಫಾಲೋ ಮಾಡ್ಬೋದು.
ನಾನು 9 ನಿಂಬೆಹಣ್ಣು ದೀಪಗಳನ್ನು ಹಚ್ತೀನಿ ಆ್ಯಂಡ್ ಅದು ಒಂದು 3-3.5 ತಿಂಗಳು ತೊಗೊಳುತ್ತೆ ನನಗೆ 9 ವಾರಗಳನ್ನ ಕಂಪ್ಲೀಟ್ ಮಾಡೋದಕ್ಕೆ. ಅದಾದಮೇಲೆ ಒಂದು ತಿಂಗಳು ಹಂಗೆ ಬ್ರೇಕ್ ತೊಗೊಂಡು ಮತ್ತೆ ನಾನು ಸ್ಟಾರ್ಟ್ ಮಾಡ್ತೀನಿ ಹಚ್ಚೋದಕ್ಕೆ. ಸೊ ನಾನು ಈ ರೀತಿ ನಿಂಬೆಹಣ್ಣು ದೀಪ ಹಚ್ಚಿ ಒಂದು 5 ಜನ ಕುಂಕುಮ ಕೊಟ್ಟು ಪ್ರತಿ ಶುಕ್ರವಾರ ನನ್ನ ವ್ರತನ ನಾನು ಮುಗಿಸ್ತೀನಿ. ಇನ್ನು ಈ ದೇವಸ್ಥಾನ ಇರೋದು ಬನಶಂಕರಿಯಲ್ಲಿ. ಬನಶಂಕರಿ ಮೆಟ್ರೋ ಪಕ್ಕದಲ್ಲೇ ಇದೆ. ನಿಮಗೆ ಮೆಟ್ರೋ ಫೆಸಿಲಿಟೀಸ್ ಇದೆ ಆ್ಯಂಡ್ ಬಸ್ ಸ್ಟ್ಯಾಂಡ್ ಕೂಡ ಪಕ್ಕದಲ್ಲೇ ಇದೆ. ಸೊ ನೀವು ಆರಾಮಾಗಿ ದೇವಸ್ಥಾನಕ್ಕೆ ಬರ್ಬೋದು. ಬಸ್ ಫೆಸಿಲಿಟೀಸ್ ಇರ್ಬೋದು, ಮೆಟ್ರೋ ಫೆಸಿಲಿಟೀಸ್ ಇರ್ಬೋದು, ಎಲ್ಲನೂ ಚೆನ್ನಾಗಿದೆ ಈ ದೇವಸ್ಥಾನಕ್ಕೆ. ನೋಡಿದ್ರಲ್ಲ, ಇದಾಗಿತ್ತು ಬನಶಂಕರಿಯ ಬನಶಂಕರಮ್ಮ ದೇವಸ್ಥಾನದ ಬಗ್ಗೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಈ ವ್ಲಾಗ್ ಇನ್ಫಾರ್ಮೇಟಿವ್ ಆಗಿತ್ತು ಅಂತ ಅಂದ್ಕೊತೀನಿ. ನಿಮಗೇನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thanks for watching.